ಶನಿವಾರ ಬೆಳಗಿನ ಜಾವ ಸರಣಿ ಅಪಘಾತವಾಗಿ ಸ್ಥಳದಲ್ಲಿ ನಿಂತ ಕಾರುಗಳಿಗೆ ವೇಗವಾಗಿ ಬಂದ ಲಾರಿ ಆದ ಪರಿಣಾಮ ನಾಲ್ಕು ಜನ ದುರ್ಮರಣಕ್ಕೆ ಈಡಾಗಿದ್ದಾರೆ. ಈ ಭೀಕರ ರಸ್ತೆ ಅಪಘಾತವಾಗುವ ಪೂರ್ವದಲ್ಲಿ ಎರಡು ಕಾರುಗಳು ಮಧ್ಯ ಅಪಘಾತ ನಡೆದಿದೆ. ಮೂರು ಜನ ಗಾಯಗೊಂಡಿದ್ದಾರೆ. ಈ ಘಟನೆ ರಾಷ್ಟ್ರೀಯ ಹೆದ್ದಾರಿಯ ಬೆಳ್ಳಿಗಟ್ಟಿ ಬೆಳ್ಳಿಗಟ್ಟಿ ಕ್ರಾಸ್ ಬಳಿಯಲ್ಲಿ ನಸುಕಿನ ಸಮಯದಲ್ಲಿ ನಡೆದಿದೆ. ಕಾರಿನಲ್ಲಿ ಬೆಂಗಳೂರಿನಿಂದ ಶಿರಡಿ ದರ್ಶನಕ್ಕೆ ಹೊರಟಿದ್ದು, ಇನ್ನೊಂದು ಕಾರು ಗೋವಾಕ್ಕೆ ಹೊರಟಿತು ಎಂದು ತಿಳಿದಿದೆ. ಈ ಎರಡು ಕಾರಿನ ನಡುವೆ ಅಪಘಾತ ಸಂಭವಿಸಿದ ಪರಿಣಾಮ ಎರಡು ಕಾರಿನಲ್ಲಿದ್ದ ಏಳು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅದರಲ್ಲಿ ಮೂರು ಜನರನ್ನು ಕಿಮ್ಸ್ ಆಸ್ಪತ್ರೆಗೆ ಕಳುಹಿಸಿಕೊಡಲಾಗಿದೆ. ಇನ್ನುಳಿದಂತೆ ನಾಲ್ಕು ಜನ ರಸ್ತೆಯ ಪಕ್ಕದಲ್ಲಿ ನಿಂತಾಗ ಅವರ ಮೇಲೆ ವೇಗದಿಂದ ಬಂದ ಲಾರಿ ಹಾದು ಈ ನಾಲ್ಕು ಜನರು ದುರ್ಮರಣ ಈಡಾಗಿದ್ದಾರೆ. ಮಣಿಕಂಠ ಇಪ್ಪತ್ತಾರು, ಪವನ ಇಪ್ಪತ್ತ್ಮೂರು, ಚಂದ್ರಣ್ಣ ಮೂವತ್ತೊಂದು, ಪ್ರಭು ಮೂವತ್ನಾಲ್ಕು ವರ್ಷದವರಾಗಿದ್ದು ಮೃತ ದುರ್ದೈವಿಗಳು. ದೇವರ ದರ್ಶನಕ್ಕೆ ತೆರಳುತ್ತಿರುವಾಗ ಆದ ದುರ್ಘಟನೆ. ಈ ಅಪಘಾತದ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗೋಪಾಲ ಬ್ಯಾಕೋಡ್ ಹಾಗೂ ಕುಂದಗೋಳದ ಸಿಪಿಐ ಶಿವಾನಂದ ಹಂಬಿಗಾರ ಸಿಬ್ಬಂದಿ ವರ್ಗದವರು ಅಪಘಾತವಾದ ಸ್ಥಳಕ್ಕೆ ಭೇಟಿ ನೀಡಿದರು. ನಾಲ್ಕು ಶವಗಳನ್ನು ಕಿಮ್ಸ್ ಆಸ್ಪತ್ರೆಯ ಶವಾಗಾರಕ್ಕೆ ರವಾನೆ ಮಾಡಲಾಗಿದ್ದು, ಅಪಘಾತವಾದವರ ಕುರಿತು ಹೆಚ್ಚಿನ ಮಾಹಿತಿ ದೊರಕಬೇಕಾಗಿದೆ. ಕುಂದಗೋಳ ಪೊಲೀಸರು ಸರಿಯಾದ ಸಮಯಕ್ಕೆ ಆಗಮಿಸಿ ಕ್ರಮ ಕೈಗೊಂಡಿದ್ದಾಗಿ ಸ್ಥಳೀಯರು ತಿಳಿಸಿದರು.